ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ಮಳೆಗಾಲಕ್ಕೆ ಹೇಗೆ ಯಾವಾಗ ತರಕಾರಿ ಬೀಜವನ್ನು ಹಾಕಬೇಕು ಅಂತ ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ಇವೆಲ್ಲ ಬೀಜಗಳು ನಮ್ಮ ಮನೆಯಲ್ಲಿ ಬೆಳೆದಂಥ ಬೀಜಗಳು. ಯಾವುದೇ ತರಕಾರಿ ಬೀಜವನ್ನು ಬೆಳೆದ ನಂತರ ನಾವು ಬಿಸಿಲಲ್ಲಿ ಮತ್ತೆ ಒಣಗಿಸಿ ಇಟ್ಟುಕೊಂಡ್ರೆ ನಾವು ಯಾವಾಗ ಬೇಕೋ ಆವಾಗ ಹಾಕ್ಬೋದು. ಇದು ಹಾಗಲ ಬೀಜ, ಇದು ಮಗೆ ಸೌತೆ ಬೀಜ, ಇದು ಬೀನ್ಸ್ ಬೀಜ, ಚಪ್ರದವರೆ ಬೀಜ, ಹೀರೆ ಬೀಜ, ಇದು ಮುಳ್ಳು ಸೌತೆ ಬೀಜ, ಇದು ಸೋರೆಕಾಯಿ ಬೀಜ. ಇವೆಲ್ಲ ಜವಾರಿ ತರಕಾರಿ ಬೀಜಗಳು. ಇವುಗಳಿಗೆ ರೋಗಗಳು ಕಡಿಮೆ. ತರಕಾರಿ ಬೀಜವನ್ನೆಲ್ಲ ಈ ರೀತಿ ಕವರಲ್ಲಿ ಹಾಕ್ತೀನಿ. ಕವರಲ್ಲಿ ಸ್ಟಾರ್ಟಿಂಗಲ್ಲಿ ಒಣಗಿದ ಎಲೆಗಳನ್ನು ಹಾಕ್ತೀನಿ. ಕೋಕೋಪೀಟು, ಅಡಿಕೆ ಸಿಪ್ಪೆ ಏನಾದರೂ ಹಾಕ್ಬೋದು. ಲೂಸ್ ಆಗಿರುತ್ತೆ ಮಣ್ಣು, ಅದಕ್ಕೆ ನಾನು ಹೀಗೆ ಹಾಕ್ತಾಯಿದ್ದೀನಿ. ಆಮೇಲೆ ಮಣ್ಣಿನ ಮಿಶ್ರಣವನ್ನು ಹಾಕ್ತೀನಿ. ಅರ್ಧ ಮಣ್ಣು ಮತ್ತು ಅರ್ಧ ಗೊಬ್ಬರವನ್ನು ಮಿಶ್ರಣ ಮಾಡಿಟ್ಕೊಂಡಿದ್ದೆ, ಅದನ್ನೇ ಇಲ್ಲಿ ಹಾಕ್ತಾಯಿದ್ದೀನಿ. ತರಕಾರಿ ಗಿಡಗಳಿಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ನಾನು ಇಲ್ಲಿ ಕಹಿಬೇವಿನ ಹಿಂಡಿಯನ್ನು ಹಾಕ್ತೀನಿ. ಕಹಿಬೇವಿನ ಹಿಂಡಿ ಒಂದೊಂದು ಮುಷ್ಟಿಯಷ್ಟು ಮಾತ್ರ ಹಾಕ್ತೀನಿ, ಸೊ ಸ್ವಲ್ಪ. ಕಹಿಬೇವಿನ ಹಿಂಡಿ ಇಲ್ಲ ಅಂದರೆ ಕಹಿಬೇವಿನ ಎಲೆ ಇದ್ದರೂ ಹಾಕಿದರೂ ಚೆನ್ನಾಗಾಗತ್ತೆ. ಅದು ಇಲ್ಲ ಅಂದರೆ ಬರೀ ಮಣ್ಣು ಗೊಬ್ಬರವನ್ನು ಹಾಕಿದರೂ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಅದರ ಮೇಲಿಂದ ಮಣ್ಣನ್ನು ಹಾಕ್ತೀನಿ. ಕವರಲ್ಲಿ ಅರ್ಧದಷ್ಟು ಮಣ್ಣು ಮಾತ್ರ ಹಾಕಿ ಬೀಜ ಹಾಕಿ ಆಮೇಲೆ ಅದು ಗಿಡಗಳು ಸ್ವಲ್ಪ ದೊಡ್ಡ ಆದ ನಂತರ ಮತ್ತೆ ಮತ್ತೆ ಮಣ್ಣನ್ನು ಹಾಕ್ತೀನಿ. ಹೆಚ್ಚಾಗಿ ನಾವು ಬೀಜಗಳನ್ನು ಹಾಕಿದಾಗ ಇರುವೆ ಅಥವಾ ಯಾವುದೇ ಒಂದು ಪ್ರಾಣಿಗಳು ತಿನ್ನುತ್ತೆ. ಅದಕ್ಕೆ ನಾವು ಈ ರೀತಿ ಆ್ಯಂಟ್ ಪೌಡರ್ ಅಂತ ಸಿಗುತ್ತೆ, ಆ ಪೌಡ್ರನ್ನು ನಾನು ಹಾಕ್ತೀನಿ. ಆ ಪೌಡರನ್ನು ಈ ರೀತಿ ಯಾವುದಾದ್ರೂ ಒಂದು ವೇಸ್ಟ್ ಬಾಕ್ಸಲ್ಲಿ ಹಾಕಿಟ್ಟುಕೊಂಡು ಬೀಜ ಹಾಕುವ ಮೊದಲು ಈ ಪೌಡ್ರನ್ನು ಹಾಕ್ತೀನಿ. ಬೀಜ ಹಾಕುವ ಮೊದಲು ನಾವು ಈ ರೀತಿ ಪೌಡ್ರ್ ಹಾಕೋದ್ರಿಂದ ಬೀಜಗಳು ಚೆನ್ನಾಗಿ ಹುಟ್ಟುತ್ತೆ ಮತ್ತು ಗೆದ್ದಲು ಬರಲ್ಲ. ಹೀರೆ ಬೀಜವನ್ನು ಹಾಕ್ತೀನಿ. ಒಂದೊಂದು ಕವರಲ್ಲಿ ಎರಡೆರಡು ಬೀಜವನ್ನು ಹಾಕ್ತೀನಿ. ಒಮ್ಮೆ ಒಂದು ಹುಟ್ಟಿಲ್ಲ ಅಂದರೆ ಒಂದು ಹುಟ್ಟುತ್ತೆ. ನಾವು ಈಗಲೇ ತರಕಾರಿ ಬೀಜವನ್ನು ಈ ರೀತಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಮತ್ತು ಈ ರೀತಿ ಬೀಜವನ್ನೆಲ್ಲ ಕವರಲ್ಲಿ ಹಾಕಿಟ್ಟಾಗ ಮಳೆ ಬಂದ ತಕ್ಷಣ ನಾವು ಎಲ್ಲಿ ಬೇಕೋ ಅಲ್ಲಿ ಹಾಕ್ಬೋದು, ತೋಟದಲ್ಲಿ ಹಾಕ್ಬೋದು ಅಥವಾ ಮನೆ ಹತ್ರನೇ ಎಲ್ಲಿ ಬೇಕೋ ಅಲ್ಲಿ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಮತ್ತು ಮಳೆ ಬಂದ ನಂತರ ನಾವು ಬೀಜ ಹಾಕಿದಾಗ ಅದು ಎಷ್ಟೋ ಸಸಿನೇ ಆಗಲ್ಲ, ಬೀಜಗಳು ಕೊಳೆಯುವ ಸಾಧ್ಯತೆ ಇರುತ್ತೆ. ಸೋರೆಕಾಯಿ ಬೀಜ ಇಷ್ಟೊಂದು ಸಣ್ಣ ಕವರಲ್ಲಿ ಹಾಕಿ ಇವ್ರು ಏನು ಮಾಡ್ತಾರೆ ಹೇಳಿ ಎಲ್ಲ ಅನ್ನಿಸ್ಬೋದು ನಿಮಗೆ. ಆದರೆ ಇಷ್ಟು ಸಣ್ಣ ಕವರಲ್ಲೇ ಹಾಕಿರುವಂಥ ಈ ಬೀಜವನ್ನು ನಾನು ಯಾವ ರೀತಿ ಗ್ರೋ ಮಾಡ್ತೀನಿ ಅಂತ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಇದು ಚಪ್ರದವರೆ. ಈ ಚಪ್ರದವರೆ ನಮಗೆ ಮಾರ್ಕೆಟಲ್ಲೆಲ್ಲ ನಾವು ತರಕಾರಿ ತರಬೇಕಾದ್ರೂ ಸಿಗುತ್ತೆ. ಯಾವ ಥರ ಚಪ್ರದವರೆ ಬೇಕಾದ್ರೂ ಸಿಗುತ್ತೆ. ಅದರಲ್ಲಿ ಬೆಳೆದಿರುವಂಥ ಬೀಜವನ್ನು ನಾವು ತಂದು ಇದೇ ರೀತಿ ಗ್ರೋ ಮಾಡ್ಬೋದು. ಇದು ಮುಳ್ಳು ಸೌತೆ. ಮುಳ್ಳು ಸೌತೆನೂ ಈಗಲೇ ಹಾಕೋದ್ರಿಂದ ನಮಗೆ ಜುಲೈ ಆಗಸ್ಟಿಗೆ ಕಾಯಿ ಬರುತ್ತೆ. ಬೀನ್ಸ್, ಇದು ಬೆಂಡೆ. ಇದು ಹಳ್ಳಿಯಲ್ಲಿರುವಂತಹ ಬೆಂಡೆ. ಇದು ಒಂದು ಸ್ವಲ್ಪನೂ ಹುಳ ಬೀಳಲ್ಲ ಇದಕ್ಕೆ. ನೀವು ಔಷಧಿ ಸ್ಪ್ರೇ ಮಾಡುವ ಅಗತ್ಯನೇ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ಹೆಚ್ಚಾಗಿ ನಾವು ಪೇಟೆಯಿಂದ ತಂದಂಥ ಬೀಜಕ್ಕೆ ಔಷಧವನ್ನು ಸ್ಪ್ರೇ ಮಾಡಲೇಬೇಕಾಗತ್ತೆ, ಇಲ್ಲಾಂದರೆ ಹುಳ ಬರುತ್ತೆ. ಇದು ಹಾಗಲು ಬೀಜ. ಒಂದೊಂದು ಟೈಮ್ ನಾವು ಮಾರ್ಕೆಟಿಂದ ತಂದಾಗ ಹುಣ್ಣಾಗಿರುತ್ತೆ, ಆ ಬೀಜವನ್ನು ಹಾಕ್ಲಿಕ್ಕೆ ಬರುತ್ತೆ. ಮೇ ಹದಿನೈದು ಹೀಗೆ ನಾವು ತರಕಾರಿ ಹಾಕಿದರೆ ಆಗಾಗ ಒಂದೊಂದು ಮಳೆ ಬೀಳ್ತಾ ಇರುತ್ತೆ. ಮತ್ತು ನಾವು ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿದರೂ ಸಾಕಾಗತ್ತೆ. ಆಮೇಲೆ ಮಳೆಗಾಲದಲ್ಲಿ ಒಂದು ಜೂನ್ ಜುಲೈ ಟೈಮಲ್ಲಿ ಈ ಗಿಡಗಳು ಸ್ವಲ್ಪ ಬೆಳೆದಿರುತ್ತೆ. ಇದು ಮಗೆ ಸೌತೆ ಬೀಜ. ಮಳೆಗಾಲದಲ್ಲಿ ನಾವು ಹಾಕೋದ್ರಿಂದ ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ. ಎಷ್ಟೋ ಜಾಗದಲ್ಲಿ ಇದು ಬರುತ್ತೆ, ಎಲ್ಲ ಕಡೆಯೂ ಬರುತ್ತೆ. ಅದಕ್ಕೆ ನಾನು ಪ್ರತಿ ವರ್ಷವೂ ಮಳೆಗಾಲದಲ್ಲೇ ಈ ಮಗೆ ಸೌತೆ ಬೀಜವನ್ನು ಹಾಕ್ತೀನಿ. ಈಗ ಸಸಿ ಮಾಡಿಟ್ಕೋಬೇಕು. ಹೈಬ್ರಿಡ್ ಬೀಜವನ್ನು ತಂದು ಹಾಕೋದಕ್ಕಿಂತ ಮನೆಯಲ್ಲಿ ಬೆಳೆದಂಥ ಬೀಜವನ್ನೇ ಹಾಕೋದ್ರಿಂದ ರೋಗಗಳು ಕಡಿಮೆ. ಬೀಜವನ್ನು ಹಾಕಿದ ನಂತರ ಲೈಟಾಗಿ ಮಣ್ಣು ಮತ್ತು ಗೊಬ್ಬರದ ಮಿಶ್ರಣವನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಕೊಟ್ಟಿಗೆ ಗೊಬ್ಬರವನ್ನು ಜಾಸ್ತಿ ಬಳಸೋದ್ರಿಂದ ರೋಗಗಳು ಕಡಿಮೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಸೇವಂತಿಗೆ ಗಿಡ ಎ ಟು ಜೆಡ್ ಮಾಹಿತಿಯನ್ನು ನಾನು ಹಾಕಿದ್ದೆ. ಮತ್ತು ಆಮ್ಚೂರ್ ಪೌಡ್ರ್ ಅಂದರೆ ಮಾವಿನಕಾಯಿ ಹುಳಿ ಪೌಡರ್ ಮಾಡುವ ವಿಧಾನವನ್ನು ಹಾಕಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಕವರಲ್ಲಿ ಮಣ್ಣು ಹಾಕಿದ ನಂತರ ನಾವು ನೀರು ಹಾಕ್ಕೊಂಡು ಬೀಜ ಹಾಕಬೇಕು. ಬೀಜ ಎಲ್ಲ ಹಾಕಿ ಆದಮೇಲೆ ಈ ರೀತಿ ನೀರನ್ನು ಸ್ಪ್ರೇ ಮಾಡಬೇಕು. ಇದೇ ರೀತಿ ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಶೇರ್ ಮಾಡಿ, ಹಾಗೆಯೇ ಒಂದು ಲೈಕ್ ಮಾಡಿ. ಈವರೆಗೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.